ಗುರುಗಣಾಧಿಪತಯೇ ನಮಃ. ಶ್ರೀಧರಾಯ ನಮೋ ನಮಃ. ನಮಶ್ಚಂಡಿಕಾಯೈ. ಭಗವತಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಳಾದಂತಹ ಜಗದೀಶ್ವರಿ ಕಾತ್ಯಾಯಿನಿ ದೇವಿ ನವರಾತ್ರಿಯ ಉತ್ಸವದಲ್ಲಿ ಒಂಬತ್ತನೇ ದಿನ ಸಿದ್ಧಿದಾತ್ರಿ, ನವಮಂ ಸಿದ್ಧಿದಾತ್ರಿ ಚ ಅಂತ ಹೇಳಿದ ಹಾಗೆ ಸಿದ್ಧಿದಾತ್ರಿ ಎಂಬ ಹೆಸರಿನಿಂದ ಲೋಕವಿಖ್ಯಾತಳಾಗಿ ಜನರನ್ನು ಅನುಗ್ರಹ ಮಾಡಿದ್ದಾಳೆ. ಲೋಕೋಪಕಾರಿಣಿಯಾದಂತಹ ಭಗವತಿಯನ್ನ ಸ್ತುತಿಸಿ, ಭಜಿಸಿ, ಅರ್ಚಿಸಿ ಆರಾಧಿಸ್ತಾ ಇರುವಂತಹ ಎಲ್ಲ ಭಕ್ತರಿಗೂ ಕೂಡ ಆ ಭಗವತಿ ಎಲ್ಲ ರೀತಿಯ ಸೌಖ್ಯ ಸುಖಗಳನ್ನ ಕೊಟ್ಟು ಕಾಪಾಡಲಿ ಎಂಬುದಾಗಿ ಮೊದಲನೆಯದಾಗಿ ಆ ದೇವರಲ್ಲಿ, ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡುವ. ಹಾಗೆಯೇ ಇವತ್ತಿನ ದಿನ ಸಿದ್ಧಿದಾತ್ರಿ ದೇವಿಯನ್ನ ಶುಂಭ ದುರ್ಗಾ ಎಂಬುದಾಗಿ ನಾವು ಆರಾಧನೆ ಮಾಡ್ತೇವೆ. ರಾಕ್ಷಸರಲ್ಲಿ ಸಪ್ ಸಪ್ತಶತಿಯ ಅಧ್ಯಾಯಗಳಲ್ಲಿ ಈ ಒಂದು ಹತ್ತನೇ ಅಧ್ಯಾಯದಲ್ಲಿ ಶುಂಭಾಸುರನ ಕೊಂದಂತಹ ವಿಚಾರ ಬರ್ತದೆ. ಶುಂಭಾಸುರ ಸಂಹಾರಿಣಿಯಾಗಿ ಆ ಭಗವತಿ ಅನುಗ್ರಹ ಮಾಡಿದ್ದು ಹೇಗೆ ಎನ್ನುವಂತಹದ್ದನ್ನು ವಿಚಾರ ಮಾಡುವುದಾದರೆ, ನಿಶುಂಭ ಸತ್ತಾಗ ಶುಂಭಾಸುರನಿಗೆ ಅತ್ಯಂತ ಸಿಟ್ಟು ಬರ್ತದೆ, ದುಃಖ ಆಗ್ತದೆ. ಈ ದುಃಖ ಮತ್ತು ಸಿಟ್ಟಿನಿಂದ ಕೂಡಿದವನಾಗಿ ದೇವಿಯೊಂದಿಗೆ ಯುದ್ಧಕ್ಕೆ ಬಂದಂತಹ ಶುಂಭಾಸುರ ರಾಕ್ಷಸ ಹೇಳ್ತಾನೆ, ಏನು ಅನ್ಯಾಸಾಂಬಲಮಾಶ್ರಿತ್ಯ ಯುದ್ಧಸೇ ಚಾತಿ ಮಾನಿನಿ, ಎಲೆ ಹೆಣ್ಣೆ, ಏನು ಬೇರೆಯವರೆಲ್ಲವರ ಸಹಾಯವನ್ನು ತಗೊಂಡು ನೀನು ಯುದ್ಧ ಮಾಡ್ತಾ ಇದ್ದೀಯ, ನನ್ನನ್ನು ಗೆಲ್ಲಬೇಕು ಎನ್ನುವಂತಹ ಪ್ರತಿಜ್ಞೆ ಎಂಬುದಾಗಿ ಮೊದಲು ನೀನು ಹೇಳಿದ್ದೀಯಲ್ಲ ಎಂಬುದಾಗಿ ಆತ ಘೋರವಾಗಿ ಹೇಳಿದಾಗ ದೇವಿ ಹೇಳ್ತಾಳೆ, ಏಕೈವಾಹಂ ಜಗತ್ಯತ್ರ ದ್ವಿತೀಯ ಕಾಮಮಾಪರ. ನನ್ನನ್ನು ಬಿಟ್ಟು ಜಗತ್ತಿನಲ್ಲಿ ಇನ್ನು ಯಾರಿದ್ದಾರೆ, ನಾನು ಒಬ್ಬಳೇ ಇದ್ದವಳು, ನೋಡು ನನ್ನ ಸ್ವರೂಪವನ್ನ, ವಿಶಂತ ಮದ್ ವಿಭೂತಯ, ನನ್ನ ಈ ಒಂದು ವಿಭೂತಿಯನ್ನು ನೀನು ನೋಡುವಂಥವನಾಗು ಎಂಬುದಾಗಿ ಹೇಳಿ ಎಲ್ಲ ದೇವತೆಗಳ ಸಮೀಕರಣವನ್ನು ಮಾಡ್ತಾಳೆ. ಹಾಗೆ ಬ್ರಾಹ್ಮಿ, ಮಹೇಶ್ವರಿ ಇತ್ಯಾದಿ ಸಪ್ತ ಮಾತೃಕೆಯರೆಲ್ಲರೂ ಕೂಡ ದೇವಿಯಲ್ಲಿ ಬಂದು ಸೇರಿಕೊಳ್ತಾರೆ. ಹೀಗೆ ಎಲ್ಲಾ ದೇವತೆಗಳ ಶಕ್ತಿಯಾಗಿ ಪ್ರಕಾಶಮಾನಳಾದಂತಹ ದೇವಿಯೊಂದಿಗೆ ಶುಂಭ ರಾಕ್ಷಸ ಸಿಟ್ಟಿನಿಂದ ಯುದ್ಧಕ್ಕೆ ಪ್ರಯೋಗ ಯುದ್ಧಕ್ಕೆ ಪ್ರಯತ್ನಶೀಲನಾದಂತಹ ಆ ರಾಕ್ಷಸ ಅನೇಕ ಅನೇಕ ಶಸ್ತ್ರಾಸ್ತ್ರಗಳನ್ನು ದೇವಿಯ ಮೇಲೆ ಪ್ರಹಾರ ಮಾಡ್ತಾನೆ. ಆ ರಾಕ್ಷಸನಿಂದ ಬಂದಂತಹ ಎಲ್ಲ ಅಸ್ತ್ರಗಳನ್ನು ಕೂಡ ದೇವಿ ಲೀಲೆಯ ತನ್ನ ಸ್ವಲೀಲೆಯಿಂದಲೇ ನಾಶ ಮಾಡದ ಹಾಗೆ ಕಾಣ್ತದೆ. ಅಷ್ಟೊಂದು ಸುಲಭವಾಗಿ ಎಲ್ಲ ಅಸ್ತ್ರಗಳನ್ನು ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ, ಅದಕ್ಕೆ ಪ್ರತ್ಯಸ್ತ್ರಗಳನ್ನ ಪ್ರಹಾರ ಮಾಡಿ ನಾಶ ಮಾಡ್ತಾಳೆ. ವರುಣ ರಾಕ್ಷಸ ಬಿಟ್ಟಂತಹ ಆಗ್ನೇಯಾಸ್ತ್ರವನ್ನು ವಾರುಣಾಸ್ತ್ರದಿಂದಲೂ, ರಾಕ್ಷಸಾಸ್ತ್ರವನ್ನು ಗಂಧರ್ವಾಸ್ತ್ರದಿಂದಲೂ, ಸರ್ಪಾಸ್ತ್ರಗಳನ್ನ ಗರುಡಾಸ್ತ್ರಗಳಿಂದಲೂ, ಹೀಗೆ ಅದಕ್ಕೆ ಬೇಕಾದಂತಹ ತತ್ ಪ್ರತಿಘಾತ, ಅದಕ್ಕೆ ಪ್ರತಿಯಾದಂತಹ ಘಾತ ಮಾಡುವಂತಹ ಅಸ್ತ್ರಗಳಿಂದ ನಾಶ ಮಾಡಿದಾಗ ರಾಕ್ಷಸ ಕೋಪಗೊಂಡು ಶರಶತೈರ್ದೇವಿ ಮಾಚ್ಛಾದಯತ, ನೂರಾರು ಬಾಣಗಳನ್ನು ಒಂದೇ ಸಾರಿ ಬಿಟ್ಟು ದೇವಿಯನ್ನು ಮುಚ್ಚಿ ಹಾಕಿಬಿಡ್ತಾನೆ. ಆಗ ಆ ದೇವಿ ಅವನ ಕೈಯಲ್ಲಿರುವಂತಹ ಆ ಧನುಸ್ಸನ್ನೇ ಕತ್ತರಿಸಿ ಹಾಕಿಬಿಡ್ತಾಳೆ ತನ್ನ ಆಯುಧದಿಂದ. ಹೀಗೆ ದೇವಿಯಿಂದ ಪ್ರಹೃತನಾಗಿ ಧನುಸ್ಸನ್ನು ಕಳೆದುಕೊಂಡಂತಹ ಶುಂಭರಾಕ್ಷಸ ಖಡ್ಗಮುಪಾದಾಯ ಶತಚಂದ್ರಂಚ ಭಾನುಮತ್, ತನ್ನಲ್ಲಿರುವಂತಹ ಅತ್ಯಂತ ಪ್ರಕಾಶಮಾನವಾದಂತಹ ಖಡ್ಗವನ್ನು ತೆಗೆದು ಬೀಸಿ ಹೊಡೆಯಬೇಕು ಅಂತ ಹೇಳಿ ಎತ್ತಾ ಇರಬೇಕಾದ್ರೆ ಅವನ ಕೈಯಲ್ಲಿರುವಂತಹ ಖಡ್ಗವನ್ನು ಅಲ್ಲಿಯೇ ಕತ್ತರಿಸಿ ಹಾಕ್ತಾಳೆ. ಕತ್ತರಿಸಿ ಹಾಕಿದಂತಹ ಕಾಲದಲ್ಲಿ ಮುದ್ಗರವನ್ನು ತೆಗೆದುಕೊಂಡು ಅದನ್ನು ಬೀಸಿ ಹೊಡೆಯಬೇಕು ಎಂಬುದಾಗಿ ಆತ ಪ್ರಯೋಗಿಸ್ತಾ ಇರಬೇಕಾದ್ರೆ ಅದನ್ನು ನಾಶ ಮಾಡ್ತಾಳೆ. ಆಗ ಆ ರಾಕ್ಷಸ ಮತ್ತೆ ತನ್ನಲ್ಲಿರುವಂತಹ ಗದೆಯನ್ನು ತೆಗೆದು ಪ್ರಹಾರಕ್ಕೆ ಮುಂದಾಗ್ತಾ ಇರಬೇಕಾದ್ರೆ ಅಶ್ವಾಂಶ ಪಾತಯ ಮಾಸ ರಥಂ ಸಾರಥಿನ ಸಹ, ಸಾರಥಿ ಸಮೇತವಾದಂತಹ ಅವನ ರಾಥ ರಥವನ್ನ ಕುದುರೆಗಳನ್ನ ಎಲ್ಲವನ್ನೂ ಕೂಡ ಧ್ವಂಸ ಮಾಡಿ ಹಾಕಿಬಿಡ್ತಾಳೆ ದೇವಿ. ಆಗ ಆ ರಾಕ್ಷಸ ಕೈಯಲ್ಲಿ ಖಡ್ಗವನ್ನ ಹಿಡಿದು ಮುಷ್ಟಿಯಲ್ಲಿ ದೇವಿಯ ಕಡೆಗೆ ಧಾವಿಸಿ ಬಂದು ದೇವಿಯನ್ನು ಹೊಡೆಯಬೇಕು ಅಂತ ಬರಬೇಕಾದ್ರೆ ಆ ಖಡ್ಗವನ್ನು ಕತ್ತರಿಸಿ ಹಾಕ್ತಾಳೆ. ಖಡ್ಗ ಕತ್ತರಿಸಿ ಬಿದ್ದಂತಹ ಕಾಲದಲ್ಲಿ ಆ ರಾಕ್ಷಸ ತನ್ನ ಕೈ ಮುಷ್ಟಿಯಿಂದ ದೇವಿಯ ಹೃದಯೇ ದೈತ್ಯ ಪುಂಗವಹ, ಎದೆಯ ಮೇಲೆ ಮುಷ್ಟಿಯಿಂದ ಪ್ರಹಾರ ಮಾಡ್ತಾನೆ. ಮುಷ್ಟಿಯಿಂದ ಪ್ರಹಾರ ಮಾಡಿದಂತಹ ಕಾಲದಲ್ಲಿ ದೇವಿ ಅವನನ್ನ ತಲದಿಂದ ಪ್ರಹಾರ ಮಾಡಿ ಭೂಮಿಯ ಮೇಲೆ ಬೀಳುವಂತೆ ಮಾಡ್ತಾಳೆ. ಹೀಗೆ ಭೂಮಿಯ ಮೇಲೆ ಬಿದ್ದಂತಹ ರಾಕ್ಷಸ ತಕ್ಷಣ ಎದ್ದು ನಿಂತು ದೇವಿಯನ್ನ ಹಿಡಿದು ಆಕಾಶಕ್ಕೆ ಹಾಕ್ತಾನೆ. ಆಕಾಶದಲ್ಲಿ ದೇವಿ ತತ್ರಾಪಿ ಸಾ ನಿರಾಧಾರ ಯುಯುಧೇ ತೇನ ಚಂಡಿಕಾ ನಿಯುದ್ಧಂ ಖೇ ತದಾ ದೈತ್ಯ ಚಂಡಿಕಾ ಚ ಪರಸ್ಪರಂ ಚಕ್ರತು ಪ್ರಥಮಂ ಸಿದ್ಧ ಮುನಿ ವಿಸ್ಮಯಕಾರಕಂ. ದೇವತೆಗಳು, ಸಿದ್ಧರು, ಸಾಧ್ಯರು, ಮುನಿಗಳು ಎಲ್ಲರೂ ಕೂಡ ಆ ಆಕಾಶದಲ್ಲಿ ದೇವಿ ಆ ರಾಕ್ಷಸನೊಂದಿಗೆ ಯುದ್ಧ ಮಾಡ್ತಾ ಇರುವುದನ್ನು ನೋಡಿ ಉಘೇ ಉಘೇ ಭಗವತಿ ಉಘೇ, ಜಯವಾಗಲಿ ದೇವಿಗೆ ಎಂಬಂತಹ ವಾಕ್ಯಗಳನ್ನ ಹೇಳಿ ದೇವಿಯನ್ನ ಸ್ತುತಿ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಕಾಲದಲ್ಲಿ ದೇವಿ ಕುಪಿತಳಾಗಿ ಆ ರಾಕ್ಷಸನೊಂದಿಗೆ ಆಕಾಶದಲ್ಲಿ ಯುದ್ಧವನ್ನ ಮಾಡ್ತಾ ಆ ರಾಕ್ಷಸನನ್ನ ಗುದ್ದಿ ನೆಲದ ಮೇಲೆ ಹಾಕ್ತಾಳೆ. ನೆಲದ ಮೇಲೆ ಬಿದ್ದಂತಹ ಆ ರಾಕ್ಷಸ ಅಲ್ಲಿಂದಲೂ ಎದ್ದು ದೇವಿಗೆ ಪ್ರಹಾರ ಮಾಡಬೇಕು, ಮುಷ್ಟಿಪಾತದಿಂದ ದೇವಿಯನ್ನ ನಾಶ ಮಾಡಬೇಕು ಅಂತ ಹೇಳಿ ಮುಷ್ಟಿಯನ್ನ ಎತ್ತಿ ಕೈಯನ್ನು ಎತ್ತಿ ಓಡಿ ಬರ್ತಾ ಇರ್ತಾನೆ. ಬರ್ತಾ ಇರಬೇಕಾದ್ರೆ ಶೂಲೇನ ವಕ್ಷಸಿ, ಆ ರಾಕ್ಷಸನ ಎದೆಯಲ್ಲಿ ತನ್ನಲ್ಲಿದ್ದಂತಹ ಶೂಲದಿಂದ ಘಾಸಿಪಡಿಸಿ ಅವನನ್ನ ನೆಲದ ಮೇಲೆ ಬೀಳಿಸಿ ಸಂಹಾರ ಮಾಡ್ತಾಳೆ. ಹೀಗೆ ಆ ಮಹಾಮಾಯ ಜಗದೀಶ್ವರಿ ಲೋಕಕಂಟಕನಾದಂತಹ ಭಯಂಕರ ರಾಕ್ಷಸನನ್ನ ಭೂಮಿಯ ಮೇಲೆ ಬೀಳಿಸಿ ಸಂಹಾರವನ್ನ ಮಾಡಿದಾಗ ಜಗತ್ತಿನಲ್ಲಿ ಸುಪ್ರಭೋಭೂತ್ ದಿವಾಕರ, ಸೂರ್ಯ ಒಳ್ಳೆಯ ಪ್ರಭೆಯನ್ನು ಕೊಡ್ತಾನೆ. ಉತ್ಪಾತ ಮೇಘ ಸೋಲ್ಕಾಯೇ ಪ್ರಾಗಾಸಂಸ್ಥೆ ಶಮಂ ಯಯುಹು. ಆ ಕಾಲದಲ್ಲಿ ಆ ರಾಕ್ಷಸ ಮತ್ತು ದೇವಿಯ ಯುದ್ಧಕ್ಕಾಗ್ತಾ ಇರಬೇಕಾದ್ರೆ ಆಕಾಶದಲ್ಲಿ ಕಪ್ಪಾದಂತಹ ಮೋಡ ಕಟ್ಟಿಕೊಂಡು ಎಲ್ಲ ಕಡೆಗೂ ಕೂಡ ಪ್ರಕಾಶಹೀನವಾದಂತಹ ಪರಿಸ್ಥಿತಿ ಇತ್ತಂತೆ. ಹಾಗೆ ಆ ಒಂದು ರಾಕ್ಷಸ ಸತ್ತಂತಹ ಕಾಲದಲ್ಲಿ ಅಲ್ಲಿದ್ದಂತಹ ಎಲ್ಲ ರೀತಿಯಾದಂತಹ ಕಾರು ಮೋಡಗಳು ಸರಿಯಿತು, ಭೂಮಿಗೆ ಪ್ರಕಾಶ ಎನ್ನುವಂತಹದ್ದು ಬಂತು, ಹೊಸ ಪ್ರಪಂಚ ಸೃಷ್ಟಿಯಾದಂತಹ ಭಾವನೆ ಅಲ್ಲಿದ್ದಂತಹ ಎಲ್ಲರಲ್ಲಿಯೂ ಉಂಟಾಗ್ತದೆ. ಹೀಗೆ ಆ ಭಗವತಿಯಿಂದ ಶುಂಭ ರಾಕ್ಷಸ ನಾಶನಾಗಲಾಗಿ ಅಳಿದುಳಿದ ರಾಕ್ಷಸರು ಪಾತಾಳ ಮಾಯಯುಹು, ಪಾತಾಳ ಲೋಕವನ್ನು ಸೇರಿಕೊಳ್ಳುತ್ತಾರೆ. ಈ ರೀತಿಯಲ್ಲಿ ನಿಷ್ಕಂಟಕವಾದಂತಹ ಈ ಭೂಮಂಡಲ ಧರ್ಮ ಸ್ಥಾಪನೆಯೊಂದಿಗೆ ಪ್ರಜೆಗಳಿಗೆ ಹಿತವನ್ನ ಅನುಭವಿಸುವುದಕ್ಕೆ ಅನುಕೂಲವಾಗುವಂತೆ ಆಗುತ್ತದೆ ಎಂಬುದಾಗಿ ನಮಗೆ ಪುರಾಣ, ಮಾರ್ಕಂಡೇಯ ಪುರಾಣ ನಮಗೆ ಮಾರ್ಗದರ್ಶನ ಮಾಡ್ತದೆ. ಹೀಗೆ ಆ ಭಗವತಿ ದೇವಿ ಅಲ್ಲಿಂದ ಮುಂದೆ ದೇವತೆಗಳಿಂದ ಸಂಸ್ತುತಳಾಗಿ ದೇವತೆಗಳಿಗೂ ಅಭಯವನ್ನು ಕೊಡ್ತಾಳೆ. ಈ ಒಂದು ಚರಿತ್ರೆಯನ್ನು ಕೇಳಿದಂತಹ ಸುರಥ ವೈಶ್ಯರೂ ಕೂಡ ತಾವು ಸಾಧನೆಯನ್ನು ಮಾಡಿ ದೇವಿಯ ಅನುಗ್ರಹವನ್ನು ಹೊಂದಿ ಎಲ್ಲ ಸುಖ ಸೌಭಾಗ್ಯ ಸೌಖ್ಯಗಳನ್ನು ಅನುಭವಿಸ್ತಾರೆ ಎಂಬುದಾಗಿ ಸಪ್ತಶತಿಯಲ್ಲಿದೆ. ಈ ರೀತಿಯಲ್ಲಿ ಯಾರು ಯಾರು ದೇವಿಯನ್ನ ಆರಾಧನೆ ಮಾಡ್ತಾರೋ, ಸಂಸ್ಮೃತ ಸಂಸ್ಮೃತಾತ್ವನ್ನೋ ಹಿಂಸೇಥ ಪರಮಾಪದ ಯಶ್ಚ ಮರ್ತ್ಯ, ಯಾವ ಮನುಷ್ಯ ಸ್ತವೇರೇಭಿ ಸ್ತ್ವಾಂ ಸ್ತೋಷ್ಯತ್ಯಮಲಾನನೆ, ಯಾರ್ಯಾರು ಸ್ತುತಿ ಮಾಡಿ ದೇವಿಯನ್ನ ಅರ್ಚನೆ ಮಾಡಿದ್ದಾರೆಯೋ ಅವರೆಲ್ಲರಿಗೂ ಕೂಡ ದೇವಿ ದೇವಿಯ ಅಭಯದಂತೆ ಎಲ್ಲ ರೀತಿಯಾದಂತಹ ಸೌಖ್ಯ ಸುಖ ಸೌಭಾಗ್ಯಗಳು ಪ್ರಾಪ್ತಿಯಾಗ್ತದೆ ಎನ್ನುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅಂತಹ ಮಹಾಮಾಯೆ ಜಗದೀಶ್ವರಿ ಸಿದ್ಧಿದಾತ್ರಿ, ಎಲ್ಲ ರೀತಿಯಾದಂತಹ ಸೌಖ್ಯವನ್ನು ಕೊಡುವಂತೆ ಕೊಡುವಂತವಳು. ಆದ್ದರಿಂದ ಆ ದೇವಿ ನಮ್ಮೆಲ್ಲರಿಗೂ ಕೂಡ ಶುಭವನ್ನು ನೀಡಲಿ ಎಂಬುದಾಗಿ ದೇವಿಯಲ್ಲಿ ಪ್ರಾರ್ಥಿಸ್ತಾ, ಇದೇ ರೀತಿಯಲ್ಲಿ ದೇವಿಯ ಆರಾಧನೆಯನ್ನ ಮಾಡಿದವರಿಗೂ ಹಾಗೆಯೇ ಈ ಲೋಕಕ್ಕೆ ಕಂಟಕ ಎನ್ನುವಂತಹದ್ದು ಮುಗುದಿಲ್ಲ. ಆ ಕಾಲದಲ್ಲಿ ರಾಕ್ಷಸರು ಇಂಥವರೇ ಅಂತ ಗೊತ್ತಾಗ್ತಿತ್ತು. ಈಗ ಮನುಷ್ಯರೇ ರಾಕ್ಷಸರಾಗಿ ಪರಿವರ್ತನೆ ಹೊಂದಿ ದುಷ್ಕರ್ಮದಲ್ಲಿ ನಿರತರಾಗಿದ್ದಾರೆ. ಅಂತಹ ದುಷ್ಟ ನಿಗ್ರಹವಾಗಿ ಶಿಷ್ಟ ಪರಿಪಾಲನೆಯಾಗುವಂತಾಗಲಿ ಈ ಒಂದು ನವರಾತ್ರಿ ಎಲ್ಲರಿಗೂ ಶುಭವನ್ನು ತರಲಿ ಎಂಬುದಾಗಿ ಆಶಿಸುವ. ಶುಭಮಸ್ತು, ಸನ್ಮಂಗಲಾನಿ ಭವಂತು.